ಅದು ಮುಂದಿನ ಹೇಳಲ್ಲ ಸರ್. ಯಾಕಂದ್ರೆ ನನಗೆ ರೀ ಸಮಾಜಕ್ಕೆ ತೊಂದರೆ ಕೊಡೋದಾಗಲಿ, ಡಿಪಾರ್ಟ್ಮೆಂಟ್ ನೆಮ್ಮದಿ ಹಾಳು ಮಾಡೋದಲ್ಲಿ ನನಗೆ ಅಂಥದ್ದು ಇಷ್ಟ ಇಲ್ಲ. ನನ್ನ ಪಾಡಿಗೆ ನಾನು ಇರ್ತೀನಿ. ನನ್ನ ಪಾಡಿಗೆ ತಲೆ ಕೆಡ್ಸಂದ್ರೆ ನಾನು 24 ಗಂಟೆದಾಗ ಯಾವಾಗಲೂ ಬಂದು ಕಿಡಿತೀನಿ ಸರ್. ನಾನು ಯಾರು ಸೊಬ್ರಿಗೆ ಹೋಗಲ್ಲ ರೀ.
ನೀವು ಯಾರು ಸಾಬ್ರಿಗೆ ಹೋಗೋದಿಲ್ಲ?
ನನ್ನ ತನ ಬಂದರೆ ಮನೆಗೆ ಹೊತ್ಕೊಂಡು ಹೊಡಿತೀನಿ ಸರ್, ನಾ ಬಿಡಲ್ಲ. ನಾ ಯಾರು ಬರ್ದ ತಲೆ ಕೆಡ್ಸೋಲ್ಲ. ನಾನು ಬರ್ದ ತಲೆ ಕೆಡ್ಸಂದ್ರೆ ನಾನು 24 ಗಂಟೆ ಹಣೆಗೆ ಹಚ್ಚಿ ಹೊಡಿತೀನಿ ಸರ್. ನಾನು ಕಮ್ಜೋರ್ ಇಲ್ಲ. ನಾನು ಇಷ್ಟೇ ಏನೋ ನಾನು ಡಿಪಾರ್ಟ್ಮೆಂಟ್ಗೆ ಅಜ್ಜಿ ಆಗ್ಬಾರ್ದು ಸಮಾಜಕ್ಕೆ.
ಯಾವುದು.
ಹೀಗೆ ಇಲ್ಲಿ ನಿರ್ಭಯವಾಗಿ ಮಾತನಾಡ್ತಿರುವವರ ಹೆಸರು ಭೀಮಾ ತೀರದ ನಟೋರಿಯಸ್ ಹಂತಕ ಭಾಗಪ್ಪ ಹರಿಜನ್. ಚಂದಪ್ಪ ಹರಿಜನ್ನ ಶಿಷ್ಯ ಭಾಗಪ್ಪ ಹರಿಜನ್. ಕಲಬುರಗಿ ಬಿಜಾಪುರ್ ಭಾಗದ ಭೀಮಾ ತೀರದಲ್ಲಿ ಸಾಕಷ್ಟು ಹವಾ ಇಟ್ಟಿರುವ ನಟೋರಿಯಸ್ ಹಂತಕ ಭಾಗಪ್ಪ ಹರಿಜನ್. ಹಿಂದೆ ಕೋರ್ಟ್ ಆವರಣದಲ್ಲಿ ಭಾಗಪ್ಪ ಹರಿಜನ್ ಮೇಲೆ ಫೈರಿಂಗ್ ಆಗಿತ್ತು. ಬರೋಬ್ಬರಿ 5 ಗುಂಡಿನೇಟು ತಿಂದುಳಿದ ಭಾಗಪ್ಪ ಹರಿಜನ್ ಮೊದಲಿನ ಥರ ಸಾಮಾನ್ಯವಾಗಿ ತಿರುಗಾಡ್ತಾ ಇದ್ದ. ಆದರೆ ಈಗ ಭೀಮಾ ತೀರದ ಹಂತಕ ನಟೋರಿಯಸ್ ಭಾಗಪ್ಪ ಹರಿಜನ್ ಮೇಲೆ ಫೈರಿಂಗ್ ಮಾಡಿ ಲಾಂಗನ್ನು ಕೂಡ ಬೀಸಿದ್ದಾರೆ. ಹೀಗೆ ಬರ್ಬರವಾಗಿ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಈ ಸಮಯದಲ್ಲಿ ಕರೆಂಟ್ ಕೂಡ ಇರಲಿಲ್ಲ ಎಂದು ಗೊತ್ತಾಗ್ತಾ ಇದೆ. ಮನೆ ಹತ್ತಿರದ ಬಿಜಾಪುರ್ ನಗರದ ರೇಡಿಯೋ ಕೇಂದ್ರದ ಆವರಣದಲ್ಲಿ ನಡೆದಿದೆ. ಇಷ್ಟು ದಿನ ಶಾಂತವಾಗಿ ಇದ್ದ ಭೀಮಾ ತೀರದಲ್ಲಿ ಇದೀಗ ಮತ್ತೆ ರಕ್ತದ ಕಲೆ ಚೆಲ್ಲಿದೆ. ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಇವತ್ತಿನ ದಿನ ಗಾಂಧಿ ಚೌಕ್ ಪೊಲೀಸ್ ಠಾಣೆಯ ಮದೀನಾ ನಗರದಲ್ಲಿ ಈ ಭಾಗಪ್ಪ ಹರಿಜನನ ಮನೆ ಇದೆ. ಸುಮಾರು 9:20ರಿಂದ 9:30ರ ಸಮಯದಲ್ಲಿ ಯಾರೋ ನಾಲ್ಕೈದು ಜನ ಒಂದು ಆಟೋದಲ್ಲಿ ಬಂದು ಭಾಗಪ್ಪ ಹರಿಜನನ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಭಾಗಪ್ಪ ಹರಿಜನ ಊಟ ಮಾಡಿಕೊಂಡು ಮನೆ ಹೊರಗಡೆ ನಡೆದಾಡ್ತಿರ್ಬೇಕಾದ್ರೆ 4ರಿಂದ 5 ಜನ ಬಂದು ಕೊಡ್ಲಿಯಿಂದ ಹೊಡೆದಿದ್ದಾರೆ, ಮತ್ತೆ ಪಿಸ್ತೂಲಿಂತ್ರನೂ ಕೂಡ ಹೊಡೆದಿದ್ದಾರೆ ಅನ್ನೋದು ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ತನಿಖಾ ತಂಡ ಬಂದು, ಸೋಕೋ ಟೀಮ್ಸ್ಗಳು ಬಂದು ಅದನ್ನೆಲ್ಲ ಸೀನ್ ಆಫ್ ಕ್ರೈಮ್ ಅನ್ನು ಎಲ್ಲ ಸ್ಟಡಿ ಮಾಡಿ ಈಗ ಬಾಡಿನ ಈಗಾಗಲೇ ಪೋಸ್ಟ್ ಮಾರ್ಟಮ್ಗೋಸ್ಕರ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದೆ. ಸೊ ಆದಷ್ಟು ಬೇಗ ಆರೋಪಿಗಳನ್ನ ಪತ್ತೆ ಮಾಡಲಾಗುವುದು. ಅದು ನೋಡಬೇಕು, ನೇಚರ್ ಆಫ್ ಇಂಜುರೀಸ್, ಬಾಡಿ ಮೇಲೆ ಇಂಜುರೀಸ್ ಇದೆ. ಸೊ ಎಕ್ಸಾಕ್ಟ್ಲಿ ಎಲ್ಲೆಲ್ಲಿ ಇಂಜುರೀಸ್ ಆಗಿದೆ, ಏನಾಗಿದೆ ಅನ್ನೋದು ನಮಗೆ ಪೋಸ್ಟ್ ಮಾರ್ಟಮ್ದಲ್ಲಿ ನಿಖರವಾಗಿ ಗೊತ್ತಾಗುತ್ತೆ. ನೋಡ್ಬೇಕು ಅದನ್ನು. ಅದು ಎಷ್ಟು ಜನ ಬಂದಿದ್ರು ಅನ್ನೋದು ಇನ್ನೂ ನಿಖರವಾದಂಥ ಮಾಹಿತಿ ಇಲ್ಲ. ಈಗ ಮನೆಯವರು ಹೇಳಿದ ಪ್ರಕಾರ 4ರಿಂದ 5 ಜನ ಅಂತ ಹೇಳಿದ್ದಾರೆ. ಅದನ್ನು ಹೇಳಿದ್ದಾರೆ, ಅದನ್ನು ವರ್ಕೌಟ್ ಮಾಡ್ತಾ ಇದೆ. ಇನ್ನೂ ತನಿಖೆ ನಡೀತಾ ಇದೆ, ತನಿಖೆಯಲ್ಲೆಲ್ಲ ಗೊತ್ತು.